ಬಸವಣ್ಣನೇ ತಂದೆ, ಬಸವಣ್ಣನೇ ತಾಯಿ, ಬಸವಣ್ಣನೇ ಪರಮ ಬಂಧು ಎನಗೆ ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನೇ. ಪ್ರಥಮದಲ್ಲಿ ಸಿದ್ಧಲಿಂಗ ಸ್ವಾಮೀಜಿಯವ್ರನ್ನ ಮನದಲ್ಲಿ ನೆನೆಸಿಕೊಂಡು, ನಮ್ಮ ಮಹಾಗುರುಗಳಾದಂಥ ಡಾಕ್ಟರ್ ಮಹಾಂತೇಶ್ ಮಡಿಕೇಶ್ವರ ಗುರುಗಳನ್ನ ಮನದಲ್ಲಿ ಸ್ಮರಿಸಿಕೊಂಡು, ಎಲ್ಲ ಶರಣರಿಗೂ ಶರಣ ಶರಣಾರ್ಥಿಗಳನ್ನು ತಿಳಿಸ್ತಾ ನನಗೊಂದು ವಚನ ಕೊಟ್ಟಾರ್ರಿ. ಆ ವಚನವನ್ನು ಹೇಳಿ ಅದರ ಅನುಭವವನ್ನು ನಮ್ಮ ಮಹಾಗುರುಗಳು ಹೇಳ್ತಾರೆ. ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಸಿಂಗಾರ, ನಾರಿಗೆ ಗುಣವೇ ಸಿಂಗಾರ, ನಮ್ಮ ಕೂಡಲ ಸಂಗನ ಶರಣರಿಗೆ ನೊಸಲ ವಿಭೂತಿಯೇ ಸಿಂಗಾರ. ಈ ವಚನವನ್ನು ನನಗೆ ಅಪ್ಪುಗಳು ಹೇಳಿದಾರೆ ಪ್ರಸ್ತಾಪ ಮಾಡ್ಲಕ್ಕ. ಈ ವಚನವ ನೀರಿಗೆ ಹೆಂಗೆ ನೈದಿಲೆ ಹೆಂಗೆ ಶೃಂಗಾರಪ್ಪ ಅಂತಂದ್ರೆ, ನೀರು ಇರ್ತಾವಂದ್ರೆ ನೈದಿಲೆ ಅವು ನೋಡಿದ್ರೆ ಹೆಂಗೆ ಮನದುಂಬಿ ನಮ್ಗೆ ಆ ಆ ಕಡೆ ನೋಡ್ಬೇಕನ್ನೋ ಒಂದು ಮನಸ್ಸು ಆಗ್ತದಲ್ಲ, ಹಂಗೆ ನೀರಿಗೆ ನೈದಿಲೆ ಶೃಂಗಾರ, ನಾ ನಾರಿಗೆ ಗುಣವೇ ಶೃಂಗಾರ. ನಾವು ಶರಣಸತಿ ಲಿಂಗಪತಿ ಅಂತ ನಾವು ಇದು ಆಗಿ ಅಂದ್ರೆ ನಾವು ನಾರಿಯರಂದ್ರೆ ಬರೀ ಹೆಣ್ಣು ಮಕ್ಕಳು ಅಷ್ಟೇ ನಾರಿಯರಲ್ಲ, ನಾವು ಇಲ್ಲಿರೋಂಥ ಲಿಂಗವನ್ನು ಕಟ್ಕೊಂಡವ್ರು ಎಲ್ಲರೂ ನಾರ ಲಿಂಗಧಾರಿಗಳಾದವ್ರು ಎಲ್ಲರೂ ನಾರಿಯರೇ. ಹೀಗಾಗಿ ನಾವು ನಮ್ಮಲ್ಲಿ ಗುಣ ಒಳ್ಳೆಯ ಗುಣಗಳು ಇರಬೇಕು. ಆ ಗುಣಗಳಿಂದ ಇರುವ ಗುಣಗಳು ಇರುವುದರಿಂದಲೇ ನಮಗೆ ಒಂದು ಶೃಂಗಾರ ಬರ್ತದೆ. ಬರೀ ನಾವು ಉಡುಗೆ ತೊಡುಗೆಗಳು ಉಡುವುದರಿಂದ ಮತ್ತು ನಾವು ಎಲ್ಲ ಬಂಗಾರ ಅಂತ ಅಂತ ಬ ಇದು ಹಾಕೊಳ್ಳೋದ್ರಿಂದ ನಮಗೇನು ಶೃಂಗಾರ ಬರೋದಿಲ್ಲ. ಮನಸ್ಸಿನಲ್ಲಿ ಇರುವಂಥ ಒಳ್ಳೆಯ ಗುಣಗಳು ಇರುವುದರಿಂದ ನಮ್ಮ ಮನಸ್ಸಿಗೆ ಆಗಲಿ, ನಮ್ಮ ವ್ಯಕ್ತಿತ್ವಕ್ಕಾಗಲಿ, ನಮ್ಮ ಇದಕ್ಕಾಗಿ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಇದು ಬರ್ತದೆ. ಹಾಗೆ ಆದ ಕಾರಣದಿಂದ ಸಮುದ್ರಕ್ಕೆ ನಾರಿ ಗುಣವೇ ಸಿಂಗ, ನಮ್ಮ ಕೂಡಲ ಸಂಗನ ಶರಣರಿಗೆ ನೊಸಲು ವಿಭೂತಿಯ ಶೃಂಗಾರ. ನಮ್ಮ ನೊಸ ವಿಭೂತಿ ಅನ್ನೋದು ಎಷ್ಟು ಮಹತ್ವದಪ್ಪ ಅಂತಂದ್ರೆ, ವಿಭೂತಿಯಲ್ಲಿರುವಂಥ ತಾಕತ್ತು ಎದರಲ್ಲಿಯೂ ಇಲ್ಲ. ವಿಭೂತಿ ಅದು ಹ ನಾವು ಧರಿಸ್ಕೊಳ್ಳೋದ್ರಿಂದ ನಾವು ಪ್ರತಿನಿತ್ಯ ನಾವು ಸ್ನಾನ ಮಾಡ್ಲಾರ ಇದ್ರೂ ಸ್ವಚ್ಛ ಇದು ತೊಗೊಂಡು ನಾವು ವಿಭೂತಿ ದರ್ಶನಪ್ಪ ಅಂತಂದ್ರೆ ಇದ್ರಿಗೆ ಹೋಗೋರು ಕೇಳ್ತಾರೆ, ಯಾಕ್ರಿ ನೀವು ಸ್ನಾನ ಮಾಡಿರಿ ಎಷ್ಟು ಜಲ್ದಿ ಮಾಡಿರಲ್ಲ ಅನ್ನೋಂಥ ಅಂತ. ಅಂತ ವಿಭೂತಿಯಲ್ಲಿ ಇರುವಂಥ ಮಹತ್ವದ ತಾಕತ್ತು ಅದರ ಬಲ್ಲಿ. ನಾವು ವಿಭೂತಿಯನ್ನು ಧರಿಸ್ಕೊಂಡ್ರೆ ಧರಿಸ್ಕೊಂಡೇವಪ್ಪ ಅಂತಂದ್ರೆ ಅಲ್ಲಿ ಇರುವಂಥ ನಮ್ಮ ಎಲ್ಲ ಕರ್ಮಾದಿಗಳನ್ನು ಅದರಿಂದ ದೂರ ಆಗ್ತದೆ ಅಂತ ನಾವು ಹಿರಿಯರು ಹೇಳ್ತಾರೆ, ಎಲ್ಲ ಶರಣರು ಹೇಳ್ತಾರೆ. ಅದಕ್ಕೆ ಅದರ ಅದರದೇ ಆದಂಥ ಇನ್ನೊಂದು ವಚನ, ಮುನ್ನ ಮಾಡಿದ ಪಾಪವೆಂತು ಹೋಗುವುದೆಂದು ಚಿಂತಿಸಬೇಡ, ಕೈ ಸೋರೆಯ ಕಾಯಿಯ ತಂದು ವಿಭೂತಿ ತುಂಬಿದಡೆ ಸಿಹಿಯಾಗದೆ ಮೂರು ದಿವಸಕ್ಕೆ, ಹಲವು ಕಾಲ ಕೊಂದ ಸುನಗಾರನ ಕತ್ತೆ ಆದರೇನು ಪರುಷ ಮುಟ್ಟಲಿಕ್ಕೆ ಹೊನ್ನಾಗದೆ ಅಯ್ಯ, ಲಲಾಟದಲ್ಲಿ ವಿಭೂತಿ ಬರೆಯಲಿಕ್ಕೆ ಪಾಪ ಪಲ್ಲಟವಾಗದೆ ಕೂಡಲ ಸಂಗಮ ದೇವ. ಆದರೆ ವಿಭೂತಿಯಲ್ಲಿ ಇರುವಂಥ ಮುನ್ನ ಮಾಡಿದ ಪಾಪ ಏನಾಕಿರಲಕ್ಕ ಚಿಂತಿಸಬಾರ್ದು. ಕೈ ಸೂರ್ಯಕಾಯಲ್ಲಿ ನಾವು ವಿಭೂತಿಯನ್ನು ತುಂಬಿದ್ರೆ ಅದು ಸಿಹಿ ಆಗ್ತದೆ ಹತ್ರ. ಹಂಗೆ ಸಿಹಿ ಹಲವು ಕಾಲಗಳ ಕ ಕೊಂದ ಸುನಗಾರನ ಕತ್ತಿ ಪರುಷ ಮುಟ್ಟಿದ ತಕ್ಷಣ ಅದು ಹೊನ್ನೆ ಆಗ್ತದಂತ. ಹಂಗೆ ಲಲಾಟದಲ್ಲಿ ಏನೇ ನಮ್ಮ ಏನೇ ಬರ್ದಿದ್ರು ವಿಭೂತಿಯನ್ನು ದರ್ಶನ ಮಾಡುವುದರಿಂದ ನಮ್ಮ ಪಾಪಗಳು ಎಲ್ಲ ಪ ಪರಿಹಾರ ಆಗ್ತಾವಂತ ಈ ವಚನದಲ್ಲಿ ತಿಳಿದು ಬರ್ತದೆ ರೀ. ಇಷ್ಟು ಹೇಳಿ ನಾನು ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಪೂಜ್ಯ ಸಿದ್ಧಲಿಂಗಪ್ಪಗಳ ಶ್ರೀಚರಣಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳ ಶ್ರೀಚರಣಕ್ಕೂ ಅನಂತ ಕೋಟಿ ಪ್ರಣಾಮ. ಈಗಾಗಲೇ ನಮ್ಮ ಬಾಬಣ್ಣ ತೊರವಿಯವರು ತಮ್ಮ ಅನುಭವವನ್ನು ನಮಗೆ ಸಾದರಪಡಿಸಿದ್ದಾರೆ. ಆ ವಚನದ ತಾತ್ಪರ್ಯವನ್ನು ಸಾಕಷ್ಟು ಬಿಡಿಸಿ ಅವರು ಹೇಳಿದ್ದಾರೆ. ನೀರಿಗೆ ನೈದಿಲೆಯ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ಕೂಡಲ ಸಂಗನ ಶರಣರ ವಸೂಲಿಗೆ ವಿಭೂತಿಯ ಶೃಂಗಾರ. ಈಗ ಸಮುದ್ರ ಎಕ್ದಮ್ ಶಾಂತ ಆಗಿತ್ತಂದ್ರೆ ಅದು ಅಷ್ಟು ಚಂದ ಕಾಣಂಗಿಲ್ಲ. ನಾವು ನೋಡ್ತೇವೆ, ಎಲ್ಲ ಕಡೆ ಹೋಗ್ತೇವೆ. ಮೊನ್ನೆ ಉಳಿವಿಗೆ ಹೋದಾಗ ಇಲ್ಲಿ ಅಲ್ಲಿ ಹೋದಾಗ ನೋಡ್ದೇವಲ್ಲ ಮೊನ್ನೆ. ಅಂದ್ರೆ ಅದು ತೆರೆಗಳು ಹಿಂಗೆ ಬರ್ತಾ ಇತ್ತಂದ್ರೆ ಅದು ಎಷ್ಟು ಚಂದ ಕಾಣ್ತದೆ. ಅದೇ ರೀತಿ ಇಲ್ಲಿ ನಾರಿ ಅಂತಂದ ಕೂಡಲೇ ಆಗಲೇ ಬಾಬುವಣ್ಣ ಹೇಳ್ದಂಗೆ ಇದು ಶರಣಸತಿ ಲಿಂಗಪತಿ ಅಂತ ಹೇಳ್ತೇವೆ. ಇದು ಶರೀರ ಇರ್ತಕ್ಕಂಥದ್ದು ಅದು ಸತಿ, ಅದು ಗಂಡೇ ಇರಲಿ ಹೆಣ್ಣೇ ಇರಲಿ. ಒಳಗಿರ್ತಕ್ಕಂಥದ್ದು ಏನದು ಅದು ಲಿಂಗ ಅನ್ನತಕ್ಕಂಥದ್ದು ಪತಿ. ನಾರಿಗೆ ಗುಣವೇ ಶೃಂಗಾರ ಅಂದ ಕೂಡಲೇ ನಾರಿಯರನ್ನೇ ಯಾಕೆ ಇಲ್ಲಿ ಉದಾಹರಣೆಯಾಗಿ ಇಟ್ಟು ಹೇಳ್ಯಾರಂದ್ರೆ, ಸ್ವಲ್ಪ ಹೆಣ್ಮಕ್ಳು ಆಭರಣಗಳನ್ನು ಜಾಸ್ತಿ ಹಾಕುತ್ತಾರೆ. ಮೂಗುತಿ, ಕಿವಿಯಲ್ಲಿ ಬೆಂಡೋಲಿ, ಕೊರಳಲ್ಲಿ ಈ ಥರ ಎಲ್ಲ. ಈ ದುರ್ಗುಣಗಳನ್ನು ಹೊಂದಿರತಕ್ಕಂಥ ಬೇರೆ ಬೇರೆ ಗುಣ ಸರಿಯಾಗಿರಲಿಲ್ಲಪ್ಪ ಅಂತಂದ್ರೆ ಆ ಹೆಣ್ಮಗಳು ಎಷ್ಟೇ ಬಂಗಾರಗಳನ್ನು ಹಾಕೊಂಡ್ರೆ ಸಹಿತ ಆಕೆಗೆ ಶೋಭೆ ಬರಂಗಿಲ್ಲ. ಮತ್ತು ಬಂಗಾರ ಸಾಮಾನು ಇರಲಿ ಇರದೇ ಇದ್ದರೂ ಕೂಡ ಏನು ರೀ ಎಷ್ಟು ಬಡವದಾಳ, ಏನೇ ಇರಲಿ, ಆಭರಣಗಳಿಲ್ಲ ಏನೇ ಇಲ್ಲ ಅಂದರೂ ಏನು ರೀ ಎಷ್ಟು ಗುಣವಂತಿ ಅದಾಳ, ಎಷ್ಟು ಚಂದ ಮಾತಾಡ್ತಾಳೆ, ಎಷ್ಟು ಚಂದ ಸೇವೆ ಮಾಡ್ತಾಳೆ, ಒಳ್ಳೆಯ ಹೆಣ್ಮಗಳದಾಳ ಅಂತ ನಾವೇ ಎತ್ತೇವೆ. ಭಾಳಷ್ಟು ಮಂದಿ ಸಾಕಷ್ಟು ಶ್ರೀಮಂತರು ಕೈ ತುಂಬ ಉಂಗುರ ಹಾಕ್ಕೊಂಡು ಏನೇ ಇದ್ದರೂ ಸಹಿತ ಅವರ ಗುಣಗಳು ಸರಿ ಇರುವುದಿಲ್ಲ. ಒಳ್ಳೆಯ ಬಟ್ಟೆಗಳನ್ನು ಹಾಕೋತೀವಿ. ಆನೆ ವೇಷವ ಧರಿಸಿ ಹಂದಿಯಂತೆ ತಿರುಗುವರನೇನೆಂಬೆನು ಅಂತ ಬರ್ತದೆ ಒಂದು ವಚನದಲ್ಲಿ. ಅಂದ್ರೆ ಆನೆ ವೇಷ ಅಂದ್ರೆ ಅವೆಲ್ಲ ಶಿಸ್ತಿಗೆ ಬಿಳಿ ಖಾದಿ ಅರ್ಬಿ ಹಾಕೋತೀವಿ, ಖಾದಿ ಡ್ರೆಸ್ ಹಾಕೋತೀವಿ, ಮೈ ತುಂಬ ಎಲ್ಲ ಕಲರ್ ಬಡ್ಕೋತೀವಿ, ಒಳ್ಳೆ ಒಳ್ಳೆ ಬಿಳಿ ಚಪ್ಪಲ್ಗಳನ್ನು ಹಾಕೋತೀವಿ, ಎಲ್ಲ ಮೈ ತುಂಬ ಎಲ್ಲ ಏನು ಸ ಬಂಗಾರ ಸಾಮಾನುಗಳನ್ನೆಲ್ಲ ಹಾಕೋತೇವೆ. ಆದ್ರೆ ತಿರುಗುದು ಹೆಂಗೆ ಮಾಡ್ತೇವೆ? ವಚನ ಆನೆಯ ವೇಷವ ಧರಿಸಿ ಹಂದಿಯಂತೆ ತಿರುಗುವನ್ನೇನೆಂಬೆನು. ಗೊತ್ತದಲ್ಲ ಅದೇನು ಹೊಲಸಿತ್ತದ. ಹಂಗೆ ಈ ಮನುಷ್ಯ ಸಹಿತ ಎದ್ರಾಗ ತಿನ್ನಬೇಕು ಎನಬಾರ್ದು ತಿನ್ನಬಾರ್ದು ಅನ್ನೋದು ಎಲ್ಲ ಕಡೆ ತಿನ್ಲಕ್ಕೆ ಪ್ರಾರಂಭ ಮಾಡಿಬಿಡ್ತಾನೆ. ಸೊ ಹಂಗೆ ನಮಗೆ ಗುಣ, ಒಳ್ಳೆಯ ಗುಣಗಳಿರ್ಬೇಕು. ಆ ಗುಣಗಳನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಅದಕ್ಕೆ ನಾರಿಗೆ ಗುಣವೇ ಶೃಂಗಾರ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆಮೇಲೆ ಕೂಡಲ ಸಂಗನ ಶರಣರ ನುಸುಲಿಗೆ ವಿಭೂತಿಯ ಶೃಂಗಾರ. ಆಗಲೇ ಬಾಬುಣ್ಣ ಹೇಳಿದರು. ಅದೊಂದು ಹಿಂದೆ ವಚನ, ಇನ್ನೊಂದು ವಚನವನ್ನು ಉದಾಹರಣೆಯಾಗಿ ಕೊಟ್ಟು, ಹಿಂದೆ ಮಾಡಿದ ಪಾಪ ಅಂದರೆ ನಾವು ಏನೇ ಪಾಪಗಳನ್ನು ಮಾಡಿದ್ರೆ ಸಹಿತ ಆ ಪಾಪ ಹೋಗ್ತದೆ. ಯಾವಾಗ ಹೋಗ್ತದ ಅಂದ್ರೆ ನಾವು ದಿನನಿತ್ಯ ವಿಭೂತಿಯನ್ನು ನಮ್ಮ ನೊಸಲಿಗೆ, ಹಣಿಗೆ ನಾವು ವಿಭೂತಿಯನ್ನು ಬಡ್ಕೊಂಡು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂದಿದ್ದು ಹಿಂದೆ ಏನ್ಯಾಕೆ ಮಾಡಿರೋ ಲೆಕ್ಕ. ಈಗ ಸುಮಾರು ಒಂದು ಈ ಮೂವತ್ತು ನಲ್ವತ್ತು ವರ್ಷಗಳಿಂದ ನಾವು ಏನೇನೋ ಮಾಡ್ಕೋತ ಬಂದಿರ್ತೇವೆ. ಅದನ್ನು ಆ ವಿಭೂತಿ ಬಡ್ಕೊಂಡು ನಾವು ಬಸವ ಬಸವ ಅಂದೇವಂದ್ರೆ ಹಿಂದಿನ ಪಾಪಗಳೆಲ್ಲ ಹೊಕ್ಕವಂತ. ಅದಕ್ಕೆ ಉದಾಹರಣೆ ಅಂತ ಕೊಟ್ಟರು. ಕಹಿ ಸೂರ್ಯಕಾಯಿ, ಈಗ ಆ ಒಂದು ಕಾಯಿ ಬರ್ತೈತೆ ಸೂರ್ಯಕಾಯಿ ಅಂಥೇಳಿ, ಅದ್ರಾಗ ವಿಭೂತಿ ತುಂಬಿದ ಕೂಡಲೇ ಹೊತ್ತೊಂಡದ್ರಾಗೆ ಸಿಹಿ ಆಕೈತಿ. ಅದು ಎಷ್ಟು ಬದಲಾವಣೆಯನ್ನು ಮಾಡ್ತೈತಿ. ಆಮೇಲೆ ಈ ಕ ಕಟಗರು ಕತ್ತರಿಸಿರ್ತಕ್ಕಂಥ ಎಷ್ಟು ವರ್ಷಗಟ್ಟಲೆ ಅವ ಕಡ್ದಿರ್ತಾನೆ ಎಲ್ಲ ಪ್ರಾಣಿಗಳನ್ನು. ಅದಕ್ಕೆ ಪರುಷ ಮುಟ್ಲಿಲ್ಲ ಅಂದ್ರೆ ಪರುಷ ಅದಕ್ಕೆ ಮುಟ್ತದ, ಅದೆಲ್ಲ ಬಂಗಾರ ಆಕೈತಿ. ಏ ಇದು ಭಾಳ ವರ್ಷದಿಂದ ಇದನ್ನು ಕತ್ತಿ ಇದನ್ನು ಪ್ರಾಣಿ ಹಿಂಸೆಯನ್ನು ಮಾಡ್ಯದ, ಅದಕ್ಕೆ ಇದಕ್ಕೆ ಮುಟ್ಸಿದ್ರೆ ಬಂಗಾರ ಆಗಬಾರ್ದು ಅಂತೇನಿಲ್ಲ. ಅದು ಮುಟ್ಸಿದ ಕೂಡಲೇ ಆ ಕತ್ತಿ ಕೂಡ ಬಂಗಾರ ಆಗ್ತೈತಿ, ಅವ ಕತ್ತರಿಸ್ತಕ್ಕಂಥ ಕತ್ತಿ. ಹಾಗೆ ಖಡ್ಗ ಖಡ್ಗ ಅದು ಕೂಡ ಬಂಗಾರ ಆಗ್ತೈತಿ. ಅದೇ ರೀತಿ ನಾವು ಎಷ್ಟೇ ಪಾಪಗಳನ್ನು ಮಾಡಿದ್ರು ಸಹಿತ ಏನು ವಿಭೂತಿಯನ್ನು ಬರಿ ಬಡ ಹಣೆಯಲ್ಲಿ ನಾವು ಹಚ್ಕೊಳ್ಳೋದ್ರಿಂದ ಪಾಪ ಪಲ್ಲಟವಾಗದೆ ಕೂಡಲ ಸಂಗಮ ದೇವ ಅನ್ನತಕ್ಕಂಥ ಮಾತನ್ನು ಹೇಳ್ತಾರೆ. ನಾವು ಭಾಳಷ್ಟು ಲೋಕಾರೂಢಿ ಮಾತುಗಳನ್ನೆಲ್ಲ ಕೇಳಿದ ನಾವು ಬೇಡ್ರ ಕಣ್ಣಪ್ಪ, ಆಮೇಲೆ ಅಂಗುಲಿ ಮಾಲ, ಈ ಬೇರೆ ಬೇರೆ ಎಲ್ಲರದ್ದು ಉದಾಹರಣೆ ನಮಗೆಲ್ಲ ಗೊತ್ತದ. ಅಂದ್ರೆ ಬ ಅಂಗುಲಿ ಅಂದ್ರೆ ಇದು ಅಂಗುಟ ಅಂದ್ರೆ ಇದು ಹೆಬ್ಬಟ್ಟು. ಹೆಬ್ಬಟ್ಟನ್ನು ಕತ್ತರಿಸಿ ಕತ್ತರಿಸಿ ಕಾಡಿನಲ್ಲಿ ಹೋಗ್ತಕ್ಕಂಥವ್ರದ್ದೆಲ್ಲ ಹೆಬ್ಬಟ್ಟು ಕತ್ತರಿಸಿ ಅದನ್ನೇನು ಕೊಳ್ಳಿಗೆ ಮಾಲ ಮಾಡ್ಕೋತಿದ್ನಂತ. ಮತ್ತು ಹಂಗೆ ಅಂಗುಲಿ ಮಾಲ, ಆಮೇಲೆ ಬೇಡ್ರ ಕಣ್ಣಪ್ಪ, ಬೇರೆ ಬೇರೆ ವಾಲ್ಮೀಕಿಯವ್ರದ್ದು ಹೇಳ್ತಾರೆ. ಅದು ಸತ್ಯದು ಏನದು ಅದು ಆಮೇಲೆ ಅದು ಬಿಟ್ಟ ವಿಷಯ. ಆದರೆ ಅವ್ರಿಗೆ ಕೂಡ ಯಾರು ನಾರದ ಮುನಿಗಳು ಬಂದು ಇದನ್ನೆಲ್ಲ ಮಾಡಬಾರ್ದಪ್ಪ, ಹಿಂಗೆ ನೀನು ಈ ಶಬ್ದವನ್ನು ಹೇಳು ಅಂತಂದಾಗ ಅವರು ಧ್ಯಾನಕ್ಕೆ ಕೂತಾಗ ಅಲ್ಲೆಲ್ಲ ಅವ್ರ ಮೇಲೆ ಇದನ್ನೇ ಬೆಳಿತೈತಿ, ಹುತ್ತ ಹುತ್ತು ಬೆಳೆದು ಒಳ್ಳೆ ರಾಮಾಯಣವನ್ನು ಬರೆದಿರ್ತಕ್ಕಂಥ ಒಬ್ಬ ಮಹಾನ್ ಗ್ರಂಥ ತಯಾರು ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿಗಳಾಗಿ ಅವರು ತಯಾರಾಗ್ತಾರೆ. ಸೊ ಅದಕ್ಕೆ ನಾವು ಹಿಂದೆ ಏನು ಮಾಡೇವಿ, ಏನು ಬಿಟ್ಟೇವಿ, ಇದು ಉದಾಹರಣೆ, ಇದು ತಾತ್ಪರ್ಯ ಏನಪ್ಪ ಅಂತಂದ್ರೆ ಇಲ್ಲಿವರೆಗೆ ನಾವು ಏನೇನು ಮಾಡೇವಿ, ಯಾರೂ ಮಾಡಿಲ್ಲ ಅನ್ನೋರು ಯಾರೂ ಇಲ್ಲಿ ಎಲ್ಲರೂ ಸಾಕಷ್ಟು ಮಾಡಿರ್ತೀವಿ. ಮನ್ಯಾಗರೇ ಮಾಡಿರ್ತೀವಿ, ಹೊರಗರೆ ಮಾಡಿರ್ತೀವಿ, ಅಣ್ಣ ತಮ್ಮರ ಜೊತೆ ಅಣ್ಣಯ್ಯರೇ ಮಾಡಿರ್ತೀವಿ, ಅಕ್ಕ ತಂಗಿಯರ ಜೊತೆ ಮಾಡಿರ್ತೀವಿ, ತಾಯಿ ಜೊತೆ ಮಾಡಿರ್ತೀವಿ, ಅಥವಾ ಅತ್ತಿ ಜೊತೆ ಸೊಸಿ ಜೊತೆ, ಹೀಗೆಲ್ಲ ಸಾಕಷ್ಟು ನಾವು ತಪ್ಪುಗಳನ್ನು ಮಾಡಿರ್ತೀವಿ, ಹೆಜ್ಜೆ ಹೆಜ್ಜೆಗೆ ತಪ್ಪುಗಳನ್ನು ಮಾಡ್ತೀವಿ. ಈಗ ನಾವು ಅಕಸ್ಮಾತ್ ಇಲ್ಲಿ ಬಂದು ಒಂದು ತಿಂಗಳಾಯ್ತು ನಾವೆಲ್ಲ ಮಾಡ್ಲಕತ್ತೇವಿ, ಇಲ್ಲೆಲ್ಲ ಏನು ಶಿವಯೋಗ ಮಾಡ್ಲಕತ್ತೇವಿ, ಅನುಭವವನ್ನು ಮಾಡ್ಲಕತ್ತೇವಿ. ಇಷ್ಟೆಲ್ಲ ಮಾಡಿ ದಿನ ಕೇಳೋದ್ರಿಂದ ಏನಾರು ತಪ್ಪು ಮಾಡೋದು ಬಿಟ್ಟೇವನ? ಹಾಗೆ ಆಗ್ತಾವು. ಹಾಗೆ ಅದು ಅದು ಆ ಪ್ರಯತ್ನದೊಳಗೆ ನಾವು ಇರಬೇಕು. ಈಗ ಮುಖ ಯಾಕಡೆರೆ ಮಾಡೋದಕ್ಕಿಂತ ಈ ಕಡೆ ಯಾರನ್ನೋ ನೋಡೋದಕ್ಕಿಂತ ಸಿನಿಮಾ ನೋಡೋದಕ್ಕಿಂತ ಈ ಕಡೆ ಬಸವಣ್ಣವ್ರ ಮೂರ್ತಿಯರು ಹಿಂಗೆ ಸ್ವಲ್ಪ ಹೊಳದೇವಲ್ಲ, ಅಷ್ಟೋ ಎಷ್ಟೋ ಶಕ್ತಿ ಬರ್ತೈತಿ. ನನಗೆ ಮಾತ್ರ ಈಗ ಭಾಳಷ್ಟು ಮಂದಿ ಕೇಳ್ತಾರೆ, ನಾವು ಹಳ್ಳ್ಯಾಗ ಹೋದಾಗ ಮಾಡಿದಾಗ ಇದು ಒಳ್ಳೆಯ ಪ್ರಚಾರನ ಕೊಟ್ಟು ಬಿಟ್ಟಾರೆ ನಮ್ಮ ಯಾರು ಶರಣು ಅವರು ಮತ್ತು ಕೇಡಸರು, ಅಲ್ಲಿಂದ ನಮ್ಮ ಇವ್ರು ಬಂದಿಲ್ಲನ ಕೊಟ್ರೇಶ್ ಅದರನ ಹಾಂ ಹಾಂ ಹಿಂಗೆ ಅವರೆಲ್ಲ ಕೊಟ್ಟಿದ್ದ ಪ್ರಚಾರಕ್ಕಾಗಿ ಭಾಳ ಮಂದಿ ಕೇಳ್ತಾರೆ ಅಲ್ಲಿ. ಡಾಕ್ಟರ್ ನಮ್ಮ ನಮ್ಮ ಊರಿಗೆ ಒಮ್ಮೆ ಬಂದು ಹಾಕೋರಿ ಅದು ಮನ್ಗುಳ್ಯಾಗ ಕೇಳ್ಯಾರ ನಮಗೆ, ಮುಂದಿನ ಶ್ರಾವಣದಾಗರೆ ನಮ್ಮ ಊರಾಗ ಇಟ್ಕೋರಿ ಅಂತ ಹೇಳಿ ಅಂದು. ಅದಕ್ಕೆ ಯಾರೂ ಬರಂಗಿಲ್ಲಪ್ಪ, ಒಬ್ಬರು ಗುರುಗಳು ನಾವು ಬೇಕಾದ್ರೆ ಕಳಿಸ್ತೇವೆ ಅಲ್ಲಿ ಡೆಪ್ಟೇಷನ್ ಮ್ಯಾಗ ಅಂತ ಹೇಳಿ ಅಂದೆ. ಒಟ್ಟಾರೆಯಾಗಿ ಏನದಂದ್ರೆ ಇಲ್ಲಿ ನಾವು ಏನೇ ಎಷ್ಟೇ ಲಿಂಗ ಪೂಜೆ ಮಾಡಲಿ, ನೀವು ಲಿಂಗ ಪೂಜೆ ಮಾಡೋದು ಬಿಡ್ತಿದ್ರೆ ಬಿಡ್ರಿ, ಆದ್ರೆ ಒಳ್ಳೆಯದನ್ನು ಮಾಡೋದು ಕಲೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ನಾವು ಕೆಳಗೆ ಬಿದ್ದವ್ರನ್ನ ಮೇಲೆ ಎತ್ತಕ್ಕಂಥದ್ದು ಕೆಲವೊಂದೆಲ್ಲ ನೀವು ವಾಟ್ಸಪ್ನಾಗ ಸಾಕಷ್ಟು ನೋಡ್ತೀರಿ. ಮತ್ತು ಇದ್ರಾಗ ಪ್ರತಿನಿತ್ಯ ಬಸವೇಶ್ವರ ಗುಡಿ ದೇವಸ್ಥಾನದಲ್ಲಿ ಹೇಳ್ತಾರೆ, ಏನು ಮಾನವ ಇದು ಏನು ನಾವೇನು ಒಳ್ಳೆಯದನ್ನು ಮಾಡ್ತೇವೆ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ ಡಾಕ್ಟರ್ ಗಿಕ್ಟರ್ ಸೇವೆ ಮಾಡ್ತಿರ್ತಾರೆ, ಅಲ್ಲಿ ರೋಗಿಗಳ ಸೇವೆ ಮಾಡ್ತಾರೆ. ಅಲ್ಲಿ ಅವ್ರು ಹೇಳ್ತಾರೆ ನಮ್ಗೆ ಅವ್ರಿಗೆ ಗೊತ್ತಿರಂಗಿಲ್ಲ ಅದು ಡಾಕ್ಟರ್ಗೆ, ಆದ್ರೆ ಹೊರಗೆ ನಮಗೆ ಎಷ್ಟು ಮಂದಿ ನಿಮ್ಮ ಬಗ್ಗೆ ಮಾತಾಡ್ತಾರೆ ಅನ್ನೋದು ನಮಗೆ ಗೊತ್ತದ. ಹೇಳ್ತಾರೆ ಇಲ್ರಿ, ಆ ಇಡೀ ಹಾಸ್ಪಿಟ್ಲ್ನಾಗ ಸರ್ಕಾರ ದವಾಖಾನೆ ಒಳಗೆ ಒಂದಿಷ್ಟು ಕೋಪಗೊಳ್ಳದನೆ ಸೇವೆ ಮಾಡ್ತಕ್ಕಂಥವ್ರು ಆ ದವಾಖಾನೆಗೆ ಯಾರಾದ್ರೆ ಅದು ಡಾಕ್ಟರ್ ಜಳಕಿಯವ್ರು ಅಂತ ಹೇಳ್ತಾರೆ. ಅದು ಅಲ್ಲಿ ಇನ್ನೂ ಇದ್ದಾರೆ, ಆದ್ರೆ ಅದರಲ್ಲಿನೇ ಮತ್ತೆ ಹುಡುಕಿ ತೆಗಿಬೇಕಲ್ಲ ಒಬ್ಬರನ್ನ. ಸೊ ಹಿಂಗೆ ಸೇವೆ ಮಾಡ್ತಕ್ಕಂಥದ್ದು ಅಂದ್ರೆ ಅವರು ರೋಗಿಗಳಿಗೆ ಇವರು ದೇವರಾಗ್ತಾರೆ. ಹಂಗೆ ನಮ್ಮ ಜೀವನದಲ್ಲಿ ಸಾಕಷ್ಟು ತಪ್ಪು ಒಪ್ಪುಗಳನ್ನು ಹಾಕವು, ಅದನ್ನೆಲ್ಲ ನಾವು ದಿನನಿತ್ಯ ಏನು ಮಾಡ್ಬೇಕಂದ್ರೆ ನಾವು ನೆನಪಿಸ್ಕೊಂಡು ನೆನಪಿಸ್ಕೊಂಡು ಈಗ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನತಕ್ಕಂಥದ್ದು ಸಹಿತ ನಮ್ಮ ಶರೀರ ಹೇಳ್ತೈತಿ, ಆ ಶರೀರದ ಗುಣಧರ್ಮ ಅದು. ನಿಮಗೊಮ್ಮೆ ಹೇಳಿರ್ಬೇಕು ನಮ್ಮ ಬಹುಶಃ. ಈಗ ಒಂದು ರೋಡ್ನ್ಯಾಗ ನಾವು ಹೊಕ್ಕಿರ್ತೇವೆ, ಅಲ್ಲೊಂದು ಸಿಗ್ನಲ್ ಬೀಳ್ತೈತಿ. ಸಿಗ್ನಲ್ ಬಿದ್ದ ಕೂಡಲೇ ಏನು ಬೀಳ್ತೈತಿ? ಮೊದಲಿಗೆ ಒಂದು ಹಳದಿ ಕಲರ್ ಬರ್ತೈತಿ. ಹಳದಿ ಕಲರ್ ಬ ಅಥವಾ ಇದು ಏನು ರೆಡ್ ಕಲರ್ ಬರ್ತೈತಿ, ಹಳದಿ ಕಲರ್ ಬರ್ತೈತಿ, ಆಮೇಲೆ ಗ್ರೀನ್ ಕಲರ್, ಹಸಿರು ಕಲರ್ ಬರ್ತೈತಿ. ಅದೇ ರೀತಿಯೇ ನಮ್ಮ ಶರೀರದೊಳಗೂ ಸಿಗ್ನಲ್ಗಳು ಬೀಳ್ತಿರ್ತಾವೆ. ನಿಮ್ಗೆ ಉದಾಹರಣೆಯಾಗಿ ಊಟ ಮಾಡೋ ಹೊತ್ನ್ಯಾಗ ನಾವು ಊಟ ಮಾಡ್ತಿರ್ತೇವೆ. ಮಾಡೋ ಹೊತ್ನ್ಯಾಗ ನಮ್ಗೆ ಊಟ ಊಟ ಸಾಕು ಮಾಡಬೇಕು ಅಂತಕ್ಕಂಥದ್ದು ಒಂದು ಸಿಗ್ನಲ್ ಬರ್ತೈತಿ. ಏನು ಡರಿಕೆ ಬರ್ತಾವೆ ಅಂದ್ರೆ ಅದು ಉದಾಹರಣೆ ಏನಂದ್ರೆ, ಆಯ್ತಪ್ಪ ಇದು ಒಂದು ಹಳದಿ ಕಲರ್ ಸಿಗ್ನಲ್ ಬರ್ತೈತಿ. ಅದು ಅದು ಬಂದ ಕೂಡಲೇ ಆಮೇಲೆ ಇನ್ನು ನೀವು ಅತಿ ಹಾಕಾಕತ್ತೀರಿ ಅಂದ್ರೆ ಬೇರೆ ಡರಿಕೆ ಬರ್ತಾವೆ ಮತ್ತೆ ಮುಂಜಾನೆ ಕೂಡಲೇ. ಸೊ ಅದಕ್ಕೆ ಏನಂದ್ರೆ ಕಮ್ಮ ಕಾಯತೋ ಡಾಕ್ಟ್ರ್ ಕಾ ಅವಶ್ಯಕತೆ ನೈ, ದಮ್ ಕಾಯತೋ ಪೊಲೀಸ್ ಕಾ ಅವಶ್ಯಕತೆ ನೈ. ಯಾವ ಕಡಿಮೆ ಊಟ ಮಾಡ್ತಾನೆ ಅವನ ಆರೋಗ್ಯ ಭಾಳ ಚೆನ್ನಾಗಿರ್ತೈತಿ. ಅಕ್ಕ ಮಹಾದೇವಿಯವರು ಸಹಿತ ಹೇಳ್ತಾರೆ, ಏನು ಆಹಾರವನ್ನು ಕಿರಿದಿ ಮಾಡಿರಿ ಕಿರಿದಿ ಮಾಡಿರಿ ಉಣ್ರಿ ಅಂಥೇಳಿ. ಅದಕ್ಕೆ ಈ ಈ ಶರೀರ ಸರಿಯಾಗಿ ಇಟ್ಕೋಬೇಕಾದ್ರೆ ನಾವು ಏನು ಮಾಡ್ಬೇಕಂದ್ರೆ ನಾವು ಈ ಇದನ್ನು ಆಹಾರ ಸೇವನೆಯಲ್ಲಿನೂ ಬಹಳ ಮಹತ್ವವಾಗಿರ್ತಕ್ಕಂಥ ಹೆಂಗೆ ನೀರು ಕುಡಿಬೇಕು ಮತ್ತು ಹೆಂಗೆ ಆಹಾರವನ್ನು ಸೇವನೆ ಮಾಡಬೇಕು. ನಾ ನಾ ಊಟ ಅಂತೂ ಎಂದೆಂದು ಬಿಡು ಮಗ ಅಲ್ಲ, ಮೂರು ಹೊತ್ತು ನಾಲ್ಕು ಹೊತ್ತು ಊಟ ಮಾಡವ. ನೀವು ಅವತ್ತು ನೋಡಿರ್ಬೇಕು ಅಲ್ಲಿ ಇದ್ರ ದಿವಸ ಎಲ್ಲಿ ಉಳಿವಿಗೆ ಹೋದಾಗ ಹೋಗುವ ಹೊತ್ನ್ಯಾಗ ನಾವೊಂದು ಒಟ್ಟ ನೀರು ಸಹಿತ ಕುಡಿಬಾರ್ದು ಅಂದ್ರೆ ರಾತ್ರಿ ಕುಡ್ದಿದ್ದೆ ನಾ ಮಕ್ಕಳು ಹೊತ್ನ್ಯಾಗ. ರಾತ್ರಿ ಬಹುಶಃ ಹತ್ತು ಒಂಬತ್ತು ಹತ್ತಕ್ಕೆ ಊಟ ಮಾಡಕ್ಕೆ ಕುಡ್ದಿದ್ದೆ, ಮತ್ತು ರಾತ್ರಿನೇ ಕುಡ್ದೇವು ಅಲ್ಲಿ ಅಲ್ಲಿ ಹೋದ ಮ್ಯಾಗನೆ. ಅಂದ್ರೆ ಅದು ಹೇಳ್ತಾರೆ, ಸೈಂಟಿಫಿಕಲಿ ಹೇಳ್ತಾರೆ, ಅದು ಏನು ಸತ್ಯ ಐತೋ ಇಲ್ಲ ನನಗೆ ಗೊತ್ತಿಲ್ಲ. ಈ ಕ್ಯಾನ್ಸರ್ ಆದವರು ಡಾಕ್ಟರ್ ಎರಡು ಸಲ ಏನೋ ತಿಂಗಳಿಗೆ ಉಪವಾಸ ಮಾಡ್ಬೇಕಂತ, ಹಾಂ ಕೀಮಿಯೋಥೆರಪಿ ಆಕೈತೆ ಅಂತದು. ಅದು ಅಂದ್ರೆ ಎಷ್ಟು, ಒಂದು ಕೀಮಿಯೋಥೆರಪಿ ನಾವು ಏನು ಮಾಡಿಸ್ತೀವಲ್ಲ ದವಾಖಾನೆ ಒಳಗೆ, ಅದರ ನೂರು ಪಟ್ಟ ಕೀಮಿಯೋಥೆರಪಿ ನೀರು ಕುಡಿಬಾರ್ದು ಮತ್ತು ಆಹಾರ ಸೇವನೆ ಮಾಡಬಾರ್ದು. ಯಾರು ಇದು ಕ್ಯಾನ್ಸರ್ ಇದ್ದವರೇ ಮಾಡ್ಬೇಕಂತೇನಿಲ್ಲ. ಅಕಸ್ಮಾತ್ ಯಾವ ಮಾಡ್ತಾನ, ಅಕಸ್ಮಾತ್ ಕ್ಯಾನ್ಸರ್ ನಮ್ಗೆ ಗೊತ್ತಾಗೋದಿಲ್ಲ, ಎಂತೆಂಥವ್ರಿಗೆ ಗೊತ್ತಾಗಿಲ್ಲ ಕ್ಯಾನ್ಸರ್ ಇದ್ದಿದ್ದು ಬಿಟ್ಟಿದ್ದು. ಸೊ ಹಿಂಗೆ ಉಪವಾಸವನ್ನು ತಿಂಗಳಿಗೆ ಎರಡು ಸಲ ಅದನ್ನು ಹಾಕೋಬೇಕು. ನಾವು ಮೂವತ್ತನೇ ನಾವು ಒಮ್ಮೆ ಹಾಕೋತೀನಿ, ಲಾಸ್ಟ್ ಮೂವತ್ತಕ್ಕೊಮ್ಮೆ ಆ ತಾರೀಕು ನಮಗೆ ಕರೆಕ್ಟ್ ಇದು ನೆನಪಿರೋ ಸಂಬಂಧ ಅದ್ರ ಹದಿನೈದು ದಿವಸಕ್ಕೊಮ್ಮೆ ಹಾಕೋಬೇಕು. ಅದಕ್ಕೆ ಬಂಧುಗಳೇ, ನಾವು ಈ ವಚನದ ಒಟ್ಟಾರೆ ತಾತ್ಪರ್ಯ ಏನಂದ್ರೆ ನಾವು ಒಳ್ಳೆಯವರಾಗಿ ಬದುಕಬೇಕು, ಯಾರಿಗೂ ಕೆಟ್ಟದ್ದನ್ನು ಮಾಡಬಾರ್ದು ಅನ್ನತಕ್ಕಂಥದ್ದು ವಚನ. ನೀವು ಲಿಂಗ ಪೂಜೆ ಮಾಡ್ಕೋರಿ ಬಿಡ್ರಿ, ಆದ್ರೆ ಒಳ್ಳೆಯವರನ್ನಾಗಿ ನಾವು ಮಾಡಬೇಕು. ವಚನದಲ್ಲಿ ಹೇಳ್ತಾರೆ ನಾವು ಒಳ್ಳೆಯ ಮಾತುಗಳನ್ನು ಹೆಂಗೆ ನುಡಿಬೇಕು, ಒಬ್ಬರ ಮನಸ್ಸು ನೋಯಿಸಬಾರ್ದು, ಅದನ್ನು ಒಂದು ವಚನ ಐತಿ. ಒಬ್ಬರ ಮನವನ್ನು ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಪಾವನ ಗಂಗೆಯಲ್ಲಿ ಮುಳುಗಿದಡೇನಾಯ.
ಒಬ್ಬರ ಮನವ ನೋಯಿಸಿ ಒಬ್ರಿಗೆ ಯಾರಿಗೂ ಇದು ಮಾಡಲಾರ್ದೆ ಉಳಿವಿ ಒಳಗೆ ಅಲ್ಲಿ ನೀರಾಗ ಮುನಿ ಮುನಿಗೆ ಎದ್ರೆ ಏನೂ ಆಗೋದಿಲ್ಲ ಅಂತಂದು. ಉಳಿವಿಗೆ ಹೋದ್ರೂ ಏನೂ ಆಗೋದಿಲ್ಲ, ಎಲ್ಲಿ ಹೋದರೂ ಏನೂ ಆಗೋದಿಲ್ಲ. ಒಬ್ಬರ ಮನೆಯ ಘಾತವ ಮಾಡಿ ಪಾವನ ಗಂಗೆಯಲ್ಲಿ ಮುಳುಗಿದಡೆ ಏನಾಗುವುದೆಯ? ಚಂದ್ರನು ಗಂಗೆಯ ತಡಿಯಲ್ಲಿದ್ದಡೆಯನ್ನು ಕಳಂಕ ಬಿಡದಾಯಿತಯ್ಯ. ಆ ಚಂದ್ರ ಅನ್ನತಕ್ಕಂಥವ ಆ ಗಂಗೆಯ ತಡಿ ಒಳಗೆ ಇರ್ತಾನಲ್ಲೇ, ಆದ್ರೆ ಅದು ಕಳಂಕ ಏನಾರ ಹೊಕ್ಕೈತನೋ ಹೋಗುವುದಿಲ್ಲ. ಇದು ಕಾರಣ ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಚನ್ನ ಮಲ್ಲಿಕಾರ್ಜುನ. ಸೊ ನಾವು ಮಾತಾಡ್ತಕ್ಕಂಥ ಮಾತ, ನಮ್ಮ ನಡೆ ನುಡಿ ಒಳ್ಳೆಯದು ಏನೇನು ಇರ್ತೈತಿ ಒಟ್ಟೆಲ್ಲ ನಾವು ಮೊದಲಿಗೆ ಹೇಳ್ತೈತಿ, ಇದು ಸುಮಾರ, ಇದು ಕೆಟ್ಟ ಅಂತಕ್ಕಂಥದ್ದು ಒಳಗಿರ್ತಕ್ಕಂಥದ್ದು ಅರಿವು ನಮಗೆ ಹೇಳ್ತೈತಿ. ಇವ ನೀ ಸರಿ ಮಾಡಾಕತ್ತಿದ್ದಿ, ನೀ ಸರಿ ಮಾಡಾಕತ್ತಿಲ್ಲ ಅನ್ನೋದು ಎಲ್ಲ ಗೊತ್ತೈತಿ. ಈಗ ನಾವು ಮನೆಗೆ ಹೋಕ್ಕೇವಿ, ಈಗ ಸೀದಾ ನಮ್ಮ ಮನೆಗೆ ಹೋಕ್ಕೇವಿಲ್ಲ, ನಾವು ಯಾರ್ದಾರೆ ಮನೆಗೆ ಹೋದ ಕೂಡಲೇ ಹೇಳ್ತದೆ, ಏ ಹೋಗಬೇಡ ಅವ್ರ ಮನೆ ಅದು ಬೇರೆಯವ್ರ ಮನೆ ಅಂತ ಮನಸ್ಸು ಹೇಳ್ತದಿಲ್ಲ ಸರ್. ಅಷ್ಟೆಲ್ಲ ಗೊತ್ತಿದ್ದರೂ ನಾವು ಯಾಕಡೆ ಕಡೆ ಹೊಕ್ಕೀವಿ, ಡಾಬಾ ಕಡೆ ಹೊಕ್ಕೀವಿ, ಇಸ್ಪೇಟಾಡ ಕಡೆ ಹೊಕ್ಕೀವಿ, ಎಲ್ಲೆಲ್ಲರೇ ಬೇರೆ ಬೇರೆ ಎಲ್ಲ ಇದಕ್ಕೆಲ್ಲ ನಾವು ಹೊಕ್ಕಿ ಗೊತ್ತಿದ್ದಿದ್ದು ಎಲ್ಲ ಹೇಳ್ತಿದ್ರು ಸಹಿತ. ಸೊ ಇಂಥ ತಪ್ಪುಗಳನ್ನು ನಾವು ಮಾಡ್ತೀವಿ. ಆ ಅರಿವು ನಮಗೆ ಸಾಕಷ್ಟು ಜಾಗ್ರತೆ ಮಾಡಿದ್ರು ಸಹಿತ ತಪ್ಪುಗಳನ್ನು ಮಾಡ್ತೇವೆ. ಅದಕ್ಕೆ ಒಳ್ಳೆಯ ನಡೆ ನುಡಿ ಇಂಥವೆಲ್ಲ ಕಲಿತಕ್ಕಂಥದ್ದನ್ನು ನಾವೆಲ್ಲ ಮಾಡೋಣ ಅಂತಕ್ಕಂಥದ್ದು ಆ ವಚನ ತಾತ್ಪರ್ಯ ಅಂಥೇಳಿ ನಾನು ತಮ್ಮೆಲ್ಲರಿಗೆ ತಿಳಿಸ್ತಾ, ಇನ್ನೊಂದು ಐದು ನಿಮಿಷ ಟೈಮ್ ಅದಂತ ಹೇಳಿದರು ಸ ಗುರುಗಳು. ಆದ್ರೆ ನನಗೆ ನಾ ಭಾಳಷ್ಟು ಕಡೆ ಹೇಳ್ತಿರ್ತೀನಿ ಒಂದು ವಚನವನ್ನು. ಅದು ಯಾವುದಂದ್ರೆ, ಆನೆ ಕುದುರೆ ಬಂಡಿ ಭಂಡಾರವಿದ್ದಡೇನು ತಾನುಂಬುವುದು ಪಡಿಯಕ್ಕಿ ಅನ್ನ, ಮಲಗುವುದರ್ಧ ಮಂಚ, ಈ ಹುರಳಿಲ್ಲದ ಸಿರಿಯ ನೆಚ್ಚಿ ಕಡೆಬೇಡ ಓ ಮನುಜ, ಒಡಲು ಭೂಮಿಯ ಸಂಗ ಒಡವೆ ತಾನೇನೆಪ್ಪುದು ಕೈ ಹಿಡದ ಮಡದಿ ಪರ ಸಂಗ ಸಾವಿಂಗೆ ಸಂಗಡ ಯಾರೂ ಇಲ್ಲ ಕಾಣ ನಿಕ್ಕಳಂಕ ಮಲ್ಲಿಕಾರ್ಜುನ. ಆನೆ ಕುದುರೆ ಬಂಡಿ ಭಂಡಾರವಿದ್ದಡೇನು. ಈಗ ನಾವೆಲ್ಲ ನೋಡ್ತೇವೆ ಊರಲ್ಲೆಲ್ಲ ಸಾಕಷ್ಟು ಸಾವು ನೋವುಗಳಾಕ್ಕವು. ಮತ್ತು ಭಾರಿ ಶ್ರೀಮಂತರು ಇರ್ತಾರೆ, ಕೋಟ್ಯಾಧೀಶರು ಇರ್ತಾರೆ, ಲಕ್ಷಾಧೀಶರು ಇರ್ತಾರೆ, ಎಲ್ಲ ಇರ್ತಾರೆ. ಏನಿದ್ರೂ ಅದು ಅವರಿಗೆ ಅಲ್ಲಿ ಒಮ್ಮೆ ಹೋಗಬೇಕಾಕ್ಕದ. ಇವರು ಭಾರಿ ಏ ಅವ್ರೇನು ರೀ ಕೋಟ್ಯಾಧೀಶರು ಅದಾರ, ಅವ್ರ ಬಲ್ಲಿ ಸಾವು ಬರಂಗಿಲ್ಲತ್ತ ಏನಿಲ್ಲ, ಅವ್ರಿಗೆ ಸಾವು ಬರುದೇ. ಆನೆ ಕುದುರೆ ಬಂಡಿ ಭಂಡಾರವಿದ್ದಡೇನು ತಾನುಂಬುವುದು ಪಡಿಯಕ್ಕೆನ. ಎಷ್ಟೇ ಏನೇ ಇದ್ರೂ ಸಹಿತ ಅವರು ಊಟ ಮಾಡೋದು ಏನೈತಿ, ನಮ್ಮ ಮನ್ಯಾಗ ಒಂದು ಸಾವಿರ ಚೀಲ ಸಕ್ಕರೆ ಅದ, ಒಂದು ಸಾವಿರ ಚೀಲ ಅಕ್ಕಿ ಗೋಧಿ ಎಲ್ಲ ಅದಾವ ಅಂದ್ರೆ ಊಟ ಎಷ್ಟು ಮಾಡ್ತೇವೆ ರೀ ನಾವು?
ಒಂದು ಒಂದು ಹಿಡಿ ಅಕ್ಕಿನೇ ಆಕಿ ಮನ್ಯಾಗ ಮಾಡ್ತಕ್ಕಂಥ ತಾಯಿ ಒಂದು ಒಂದು ಹಿಡಿ ಅಕ್ಕಿ ಹಾಕ್ತಾಳೆ ತಮ್ಗೆಲ್ಲರಿಗೂ ಒಂದೊಂದು ಹಿಡಿ ಹಿಡಿ ಹಿಡಿ. ಏ ನಮ್ಮ ಮನ್ಯಾಗ ಒಂದು ಸಾವಿರ ಚೀಲ ಅದಾವ ಅಂತೇಳಿ ಸಾವಿರ ಏನು ಹಾಕೋದಿಲ್ಲ. ನಾವು ಊಟದ್ದು ಪಡಿ ಅಕ್ಕಿ ಅನ್ನ, ಮಲಗುವುದು ಅರ್ಧ ಮಂಚ. ಒಂದು ದೊಡ್ಡ ಮಂಚ ಅದಂದ್ರೆ ಮಲಗುದು ಎಷ್ಟು ಮಕ್ಕೋತೀವಿ, ಅದ್ರಾಗ ಅರ್ಧನೇ ಮಕ್ಕೋತೀವಿ. ಅರ್ಧದಾಗ ತಾಯಿ ಮಕ್ಕೋತಾಳ, ಅರ್ಧದಾಗ ಮಗ ಮಕ್ಕೋತಾನ, ಅಥವಾ ಅರ್ಧ ತಂದೆ ಮಕ್ಕೊಂಡಿರ್ತಾನ, ಅರ್ಧ ಹಿಂಗೆ ಅಥವಾ ಹೆಂಡತಿ, ಹಿಂಗೆ ಅರ್ಧ ಮಂಚನೇ ಮಲಗುವುದು ಅರ್ಧ ಮಂಚ. ಈ ಹುರಳಿಲ್ಲದ ಸಿರಿಯನೆಚ್ಚಿ ಕಡೆ ಬೇಡವ ಮನುಜ. ಈ ಸಂಪತ್ತು ಅನ್ನತಕ್ಕಂಥದ್ದು ಏನದ, ಅದು ಯಾವುದೂ ಇದು ಹುಷಿ ಅಂತ, ಇದು ಯಾವುದೂ ನಮ್ಮ ಜೋಡಿ ಬರಂಗಿಲ್ಲ. ನಮಗೆಲ್ಲ ಗೊತ್ತದ, ಗೊತ್ತಿದ್ದುದು ಹೊಳ್ಳೆಳ್ಳು ಹೊಳ್ಳೆಳ್ಳು ಯಾಕೆ ಇದು ಮೆಲುಕು ಹಾಕ್ತೇವಂದ್ರೆ, ಬಸವಾದಿ ಶರಣರು ಹನ್ನೆರಡನೇ ಶತಮಾನದಾಗ ಹೇಳಿರ್ತಕ್ಕಂಥ ವಚನವನ್ನು ಎಷ್ಟು ಮಂದಿ ಹೇಳ್ಕೊತ ಬಂದಾರ, ಕೋಟ್ಯಾಂತರ ಮಂದಿ ಇದನ್ನು ಹೇಳ್ಕೊತ ಬಂದಾರ. ಆದರೂ ನಾವೇನು ಮಾಡ್ತೇವೆ, ಈ ಮನಸ್ಸು ಅನ್ನೋದು ಏನು ಮಾಡ್ತದೆ ನಮ್ಮನ್ನ ಆ ಇದ್ರ ಕಡೆ ಒಯ್ತೈತಿ. ಹೊಣ್ಣು ಹೆಣ್ಣು ಮಣ್ಣು ಅಂತಕ್ಕಂಥ ಕಡೆ ಆ ಇದ್ರ ಕಡೆ ಭಾಳ ಜಗ್ತೈತಿ ಅದು. ಯಾವುದೇ ನೋಡ್ರಿ, ಈಗ ಈ ಸದ್ದು ಈಗ ಈ ಊರು ಇದು ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡ್ಲಾಕತ್ತೇವೆ ಇಲ್ಲಿ. ಈ ಕಾರ್ಯಕ್ರಮಕ್ಕೆ ಎಷ್ಟು ಮಂದಿ ಇದೇವಿ? ಒಂದು ನಲ್ವತ್ತು ಮಂದಿ ಇದೇವಿ. ನೀವು ಏ ಅಲ್ಲಿ ವಿರಕ್ತ ಮಠದಾಗ ಹೈದರಾಬಾದ್ ರಾಜಮಿಂಡ್ರಿನ ಕರೆಸಿ ಡ್ಯಾನ್ಸ್ ಮಾಡ್ತಾರಂದ್ರೆ ಇಲ್ಲಿ ಪೊಲೀಸ್ ಫೋರ್ಸ್ ಹಾಕ್ಬೇಕಾಕೈತಿ. ಹಾಂ, ಐವತ್ತು ಸಾವಿರ ಗಟ್ಟಲೆ ಮಂದಿ ಅಂದ್ರೆ ಕೆಟ್ಟದಕ್ಕೆ ಹೆಚ್ಚು ಅದು ಇದು ಆಗ್ತೈತಿ, ಏನು ಆಕರ್ಷಣೆ ಆಗ್ತೈತಿ. ಅದಕ್ಕೆ ನಾವು ಏನು ಮಾಡಬೇಕು, ಅದನ್ನು ಆ ಕಡೆ ನಮ್ಮ ಮನಸ್ಸು ಹೋಲಾರಂಗೆ ಅದನ್ನು ಗಟ್ಟಿಯಾಗಿ ಹಿಡಿದು ನಾವು ಈ ಕಡೆ ಈ ಕಡೆ ತರುವಂಥ ಪ್ರಯತ್ನ. ಇದು ಸಾಯತಕ ಪ್ರಯತ್ನ ಮಾಡೋದೇ ಇದು, ಅದು ಸಾಯತಕ ಆ ಕಡೆ ಜಗ್ಗಿ ಜಗ್ತೈತಿ. ಒಡಲು ಭೂಮಿಯ ಸಂಗ ಒಡವೆ ತಾನೇನಪ್ಪೋದು. ಈ ಭೂಮಿ ಈ ವ ಎಲ್ಲಿ ಇಡ್ತೇವೆ ಇದನ್ನು ಒಡಲವನ್ನು? ಭೂಮಿಯಾಗೆ ಇಡ್ತೇವೆ. ಅದಕ್ಕೆ ನಮ್ದು ಇದು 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 ಹೆಂಗಪ್ಪ ಅಂತಂದ್ರೆ, ಇಸ್ಪೆಟ್ ಆಟದ ಒಂದು ಉದಾಹರಣೆ ಹೇಳ್ಬೇಕಂದ್ರೆ ಅದು ಒಂದು ಎಷ್ಟು ಎಲೆ ಇರ್ತಾವೆ, ಐವತ್ತ ಎರಡು ನೋಡ್ರಿ. ಅವು ಅದ್ರಾಗೆಲ್ಲ ರಾಜ ಇರ್ತೈತಿ, ರಾಣಿ ಇರ್ತೈತಿ, ಎಕ್ಕ ಇರ್ತೈತಿ, ಗುಲಾಮ್ ಇರ್ತೈತಿ, ಅವು ಒಂದು ಎರಡು ಮೂರು ಹಿಂಗೆ ಬೇರೆ ಬೇರೆ ಕಲರ್ ಎಲ್ಲ ಇರ್ತೈತಿ. ಅವಕ್ಕನ್ನ ಆಟ ಆಡ್ತಾರೆ. ಆ ಪಾಕೆಟ್ನಾಗ ತೆಗೆದು ಮತ್ತೆ ಎಲ್ಲಿ ಹಾಕ್ತಾರೆ? ಆ ಪಾಕೆಟ್ನಾಗ ಹಾಕ್ತಾರೆ. ರಾಜನ ಬೇರೆ, ರಾಣಿನ ಬೇರೆ, ಹಿಂಗೆ ಅದು ಇದು ಬೇರೆ ಹಿಂಗೆ ಹಾಕ್ತಾರನ ಇಲ್ಲ. ಹಾಗೆ ನಮ್ಮದು ಏನದ, ಇವ ಆ ಜಾತಿವ, ಇವ ಜೀ ಜಾತಿವ, ಅವ ಕೋಟ್ಯಾಧೀಶ, ಇವ ಹಿಂಗತ್ತೇನಿಲ್ಲ. ಎಲ್ಲರಿಗೂ ಭಗವಂತ ಕಾಮನ್ ಆಗಿಟ್ಟಾನ. ಯಾವುದು ಒಂದು ತಾಯಿಯ ಗರ್ಭ, ಒಂದು ಭೂಮಿಯ ಗರ್ಭ. ಎಲ್ಲಿ ಒಯ್ದು ಇಡ್ತದ ದಿನ? ಅಲ್ಲೇ ಇಲ್ಲಿ ಜಾಗ, ಇಲ್ಲಿ ಊರಾಗದೇವು ನಾವು, ಅಲ್ಲಿ ಅಲ್ಲೊಂದು ಇದು ಬರ್ದೇವು ನೋಡಿರ್ಬೇಕು ನಾವೆಲ್ಲ. ಊರಲ್ಲಿರುವುದು ಸುಮ್ಮನೆ, ಅಲ್ಲಿರುವುದು ನಮ್ಮನೆ ಅಂತ. ಎಲ್ಲೇನು ನಮ್ಮನೆ ಅಲ್ಲೇ ಐತಿ ಎಲ್ಲದ್ರಾಗ.
ಅದಕ್ಕೆ ಈ ಈ ಈ ಶರೀರ ಅನ್ನತಕ್ಕಂಥ ಏನಾದನಪ್ಪ ಅಂದ್ರೆ ಇದು ಆ ಇದಕ್ಕೊಮ್ಮೆ ಹೋಗುದೆ, ಎಲ್ಲಿ ಆ ಭೂಮಿ ಒಳಗೆ ಇದು ಏನು ಪಂಚತತ್ವಗಳಿಂದ ಕೂಡಿರ್ತಕ್ಕಂಥ ಈ ಶರೀರ ಎಲ್ಲಿ ಹೋಗ್ಬೇಕು ಅಲ್ಲಿ ಅದು ತಾನೇ ಅಲ್ಲಿ ಸೇರೇ ಸೇರ್ತತಿ. ಒಡಲು ಭೂಮಿಯ ಸಂಘ ಒಡವೆ ತಾನೇನಪ್ಪೋದು. ಈಗ ಈ ಮನುಷ್ಯ ಏನೋ ಜೀವಂತ ದೇವಿ, ನನಗೆ ಕೈ ತುಂಬ ಉಂಗುರದಾವು, ಆಮೇಲೆ ಇದು ಎಲ್ಲಿ ಚೈನ್ ಐತಿ, ಡಾಬಾ ಅದಾವು, ಅವು ಏನೇನು ಅದಾವಲ್ಲ ಸಾಮಾನುಗಳು, ಅದು ಯಾವಾಗ ನಾವು ಜೀವಂತ ದೇವತ್ತು ಗೊತ್ತಾಕ್ಕದ. ಮ ಸತ್ತ ಮ್ಯಾಗ ಒಡವೆ ತಾನೇನಪ್ಪೋದು ಅದು ಗೊತ್ತಾಕೈತೆ ನಮ್ಮ ಈ ಶರೀರದಾಗ ಹಿಂಗೆಲ್ಲ ಅದಾವತ್ತೆ. ನಮ್ಮ ಮನ್ಯಾಗೂ ಹೇಳ್ತಿರ್ತಾರೆ ಹಿಂಗೆ ಅಲ್ಲಿ ಇಲ್ಲಿ ಎಲ್ಲ ಹಿಂಗೆ ಇದಕ್ಕದು ಹೊಕ್ಕಿರ್ತೀರಿ, ಎಲ್ಲಿ ಹಳ್ಳ್ಯಾಗ ಅಲ್ಲಿ ಇಲ್ಲಿ ಸ್ವಲ್ಪ ಒಂದು ಬಂಗಾರದ ಇದು ಮಾಡಬಾರ್ದು ಅನ್ನೋ ತತ್ತಿರ್ತಾರೆ ಮದೇವಕ್ಕ ನಮಗೊಮ್ಮೆ. ಹಾಂ, ನಾನು ನಮ್ಮ ಗೌಡ್ತಿ ಕೇಳಿದೆ ಒಮ್ಮೆ, ಆಯಿತು ಬಂಗಾರದ ಮಾಡಿಸ್ತೀನಿ ಮತ್ತು ಇದನ್ನು ಅವಾಗ ಬಿಚ್ಕೋಬಾರ್ದು ತಂದೆನ. ಒಮ್ಮೆ ಬಾಯ್ ಗಪ್ ನೋಡಿರ್ಲಲ್ಲೆಲ್ಲ ಇಷ್ಟು ಇಷ್ಟು ಎಲ್ಲ ತಕ್ಕೊಳ್ಳೋದು ಏನೂ ಏನೇನು ಇಡಂಗಿಲ್ಲ ಇಲ್ಲಿ. ಹಾಂ, ಇದು ಒಂದೇ ಇದು ಅದು ಬ ಬೆಳ್ಳಿದಿತ್ತಂದ್ರೆ ಇದನ್ನೇನು ಮಾಡ್ತಾರೆ, ಅದನ್ನು ಬೆಳ್ಳಿದು ಅದನ್ನು ತೊಕ್ಕೊಂಡು ಒಂದು ಅರ್ವಿ ಮಾಡ್ತಾರೆ. ಯಾಕ್ರಿ ಗುರುಗಳ, ಅದೊಂದು ಅರ್ವಿ ಮಾಡ್ಕೇರಿನ ಕಟ್ತಾರೆ. ನಮ್ಮ ಜೋಡಿ ಬರೋದು ಏನಪ್ಪ ಅಂತಂದ್ರೆ ಇದು ಒಂದೇ ಬರ್ತೈತಿ. ಏನು ಒಡವೆ ತಾನೇನೆಂಬುದು ಕೈ ಹಿಡದ ಮಡದಿ ಪರಂಗ ಸಂಘ ಸಾವಿಂಗ ಸಂಗಡ ಯಾರೂ ಇಲ್ಲ ಕಾಳ ನಿಕ್ಕಳಂಕ ಮನುಷ್ಯ. ಇದನ್ನು ಏನೋ ನಮ್ಮ ಕಾಶ್ಮೀರದ ಅರಸ ಭೂಪಾಲ್ ಮಹಾರಾಜರ ಮೋಳಿಗೆ ಮಾರಯ್ಯನವರು ಅವ್ರ ಗಂಡ್ಮಕ್ಳು ಬಡ್ದಿದ್ದ ಸಂಬಂಧ ಏನಂದಾರಂದ್ರೆ ಕೈ ಹಿಡದ ಮಡದಿ, ಅಕಸ್ಮಾತ್ ಹೆಣ್ಮಕ್ಳಿಗೆ ಬಡ್ದಿಂದ್ರೆ ಕೈ ಹಿಡದ ಪತಿ ಸಾವಿಂಗ ಸಂಗಡ ಯಾರೂ ಇಲ್ಲ ಕಾಣತ್ತೆ ಹಿಂಗೆ ಬರೀಬೋದಾಗಿತ್ತು. ಇಲ್ಲಿ ಹೆಣ್ಣು ಗಂಡು ಅನ್ನತಕ್ಕಂಥದ್ದು ಏನೂ ಇಲ್ಲೇ ಇಲ್ಲ. ಹೇಳ್ಯಾರ ಭಾಳ ನಮ್ಗೆ ಶರಣರೆಲ್ಲ ಹೇಳ್ಯಾರ, ಮಲೆ ಮುಡೆ ಬಂದರೆ ಹೆಣ್ಣೆಂಬುವರೆಯ, ಗಡ್ಡ ಮೀಸೆ ಬಂದರೆ ಗಂಡು ಎಂಬುವರೆ, ಒಳಗೆ ಸುರಿಯುವ ಆತ್ಮ ಗಂಡು ಎಲ್ಲ ಹೆಣ್ಣು ಅಲ್ಲ ಕಾಣ ರಾಮನಾಥ ಅನ್ನತಕ್ಕಂಥದ್ದು ಮಾತನ್ನು ಹೇಳಿದ್ದಾರೆ. ಮತ್ತು ಇನ್ನೊಂದು ಆ ವಚನವನ್ನು ಬರೆದಿರ್ತಕ್ಕಂಥ ಆ ಮಹಾರಾಜ ನೋಡ್ರಿ, ಯಾರೇ ಯುದ್ಧದಾಗ ಸೋಲಿಸಿ ಮಾಡಿ ಈ ಕಡೆ ಕಾ ಇದಕ್ಕೆ ಬಂದಿಲ್ಲ ಅವ್ರ ಕಲ್ಯಾಣಕ್ಕೆ, ಯುದ್ಧ ಯುದ್ಧದಾಗ ಸೋತಿಲ್ಲ, ಮತ್ತು ಅದೇನೋ ಬ ಏನೋ ಬರಗಾಲ ಬಿದ್ದು ಅದು ಹಿಂಗೆ ಬಂದಿಲ್ಲ ಅವರು. ಇಡೀ ಜಗತ್ತಿನಲ್ಲಿ ಭಾಳ ಸುಂದರವಾಗಿರ್ತಕ್ಕಂಥ ರಾಜ್ಯ ಯಾವುದೈತಂದ್ರೆ ಅದು ಕಾಶ್ಮೀರ. ಅಂಥ ರಾಜ್ಯದ ರಾಜ ಯಾರು? ಮೋಳಿಗೆ ಮಾರಯ್ಯ. ಅವ್ರು ಇಲ್ಲಿ ಬಂದು, ನೀವು ಜಸ್ಟ್ ಒಂದು ಇಮ್ಯಾಜಿನ್ ಮಾಡಿರಿ, ಅವ್ರು ಇಲ್ಲಿ ಬಂದು ಮೋಳಿಗೆ ಅಂದ್ರೆ ಇದು ಕಟ್ಟಿಗೆ ಮಾರೋರವರು, ಕಟ್ಟಿಗೆಯನ್ನು ಕಡಿದು ತಲೆ ಮ್ಯಾಗ ಗಂಡ ಹೆಂಡತಿ ಇಟ್ಕೊಂಡು ಮನಿ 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 ಅಡ್ಡಾಡಿ ಕಟ್ಟಿಗೆ ಬೇಕನ್ರಿ ಕಟ್ಟಿಗೆ ಬೇಕನ್ರಿ ಅಂತ ಹೇಳಿ ಕಟ್ಟಿಗೆ ಮಾರಿ ಬಂದ ರೊಕ್ಕದಿಂದ ಅದು ಅದು ಏನಾರು ಇರ್ಲಕ್ಕ ಮುಂದೆ ಅವರು ಪ್ರಸಾದ ಮಾಡ್ಯಾರ, ಅದು ಮಾಡ್ಯಾರ. ಬರೀ ಇಮ್ಯಾಜಿನೇಷನ್ ಮಾಡ್ಕೋರಿ, ಇವತ್ತು ನೀವು ಇಲ್ಲೆಲ್ಲ ಅದಿರಿ, ಒಂದಿಟ್ಟು ಕಟ್ಟಿಗೆ ತೊಗೊಂಡ್ಕೇರಿಂದ ಅಡ್ಡಾಡೋಣ ಓಣ್ಯಾಗ ಆಗ್ತೈತಿ, ಸಾಧ್ಯ ಆಕೈತಿ? ಒಮ್ಮೆನೋ ಡಾಕ್ಟ್ರ್ ಅದು ಎಲ್ಲಿ ಗುಡ್ದಾಗ ಮಾಡಿಸ್ದ ನನಗೊಮ್ಮೆ, ಒಮ್ಮೆ ಮಾಡಿಸ್ದ ಒಮ್ಮೆ ನಾ ನನ್ನ ತಲೆ ಮ್ಯಾಗ ಕಟ್ಟಿಗೆ ಹೊತ್ಕೊಂಡು ಅಲ್ಲಿ ಬಸವನಟ್ಟಿಯವರು, ಆ ಕರ್ಮಟ್ನಾಳದವರು ಅವರೆಲ್ಲ ಅಲ್ಲೋಡು ಸಂಗನಗೌಡ ಕಟ್ಟಿಗೆ ಹೊತ್ತಾನ ತಲೆ ಮ್ಯಾಗತ್ತಂದು. ಅದು ಎಲ್ಲಿ ಅಲ್ಲೇ ಊರು ಹೊರಗೆ ಒಂದು ನಾಲ್ಕೈದು ಮಂದಿ ನೋಡಿರ್ಬೇಕು. ಯಾಕ್ರಿ ಗುರುಗಳು, ಒಂದು ಹತ್ತು ವರ್ಷದಿಂದ ಅಲ್ಲಿ ಶಿವಾನಂತ ಮುತ್ಯಾರಿದ್ದಾಗ ಅವ್ರು ಹೋಳಿಗೆ ಮಾರ ಆಗಿರಲ್ರಿ ಅತ್ತಿದ್ರು ಮುತ್ತೆ. ಭಾಳ ಕಠಿಣದ ಪರಿಸ್ಥಿತಿ. ಯಾಕ್ರಿ ಬಾರಿಕಾಯಿ ಸರ್, ಕಟ್ಟಿಗೆ ಹೊತ್ಕೊಂಡು ಮಾರಾಟ ಮಾಡೋದು ಆಗ್ತೈತೆ ಅಂಥ ಒಬ್ಬ ದೊಡ್ಡ ಮಹಾರಾಜ. ಸೊ ಅಂದ್ರೆ ಏನಂದ್ರೆ ಎಷ್ಟು ಬಸವಣ್ಣವರು ನಮ್ಮನ್ನು ಸಣ್ಣವ್ರನ್ನ ಮಾಡಿ ಅಂಥ ಮಹಾರಾಜನಂಥ ಮಹಾರಾಜನ ಸಣ್ಣವ್ರು ಮಾಡ್ಯಾರ ಅಲ್ಲಿ. ಅದಕ್ಕೆ ನಾವೆಲ್ಲ ಆ ಉದಾಹರಣೆಯನ್ನು ಇಟ್ಕೊಂಡು ಬದುಕತಕ್ಕಂಥದ್ದನ್ನು ಮಾಡ್ತೀವಿ. ನಾ ಭಾಳಷ್ಟು ಸಲ ಹೇಳ್ತೀನಿ, ನಿಮ್ಮ ಪಾದರಕ್ಷೆ ಮತ್ತು ನಿಮ್ಮ ಪದವಿಯನ್ನು ಹೊರಗಿಟ್ಟು, ಮಠದ ಹೊರಗಿಟ್ಟು ನೀವು ಇಲ್ಲಿ ಒಳಗೆ ಬರಬೇಕು. ಭಾಳ ಮಂದಿ ಪಾದರಕ್ಷೆ ಬಿಡ್ತೀರಿ, ಆದ್ರೆ ಪದವಿ ಬಿಟ್ಟಿರಂಗಿಲ್ಲ. ನಾ ಡಾಕ್ಟ್ರ, ಏನು M B B S degree ಇರಂಗಿಲ್ಲ, ಸುಡುಗಾಡಿರಂಗಿಲ್ಲ. ಒಮ್ಮನೆ ಇದು ಹಂಡ್ರೆಡ್ ಪರ್ಸೆಂಟ್ ನಾವು ಈ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು. ನೈಂಟಿ ಪರ್ಸೆಂಟ್ ಜನ ಈ ಈ ಶಿವಯೋಗದಲ್ಲಿ ಭಾಗವಹಿಸಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಭಜನೆಯಲ್ಲಿ ಆಗಲಿ, ನೃತ್ಯದಲ್ಲಿ ಆಗಲಿ. ಇದು ಏನು ಭಾಳ ಇಲ್ಲರಿ ಇದ್ರಾಗ. ಇದು ಇಷ್ಟಲಿಂಗ ಅಂದ್ರೆ ನೋಡೋದು, ಉಣೋದು ಪ್ರಾಣಲಿಂಗ. ಅದು ಇದು ಆನಂದ ಆಕೈತಿ ಇಲ್ಲಿ ನಾಷ್ಟ ಮಾಡೋ. ಇದು ಇಷ್ಟೇ ಮೂರಿ ಅದಾವ, ಭಾಳ ಕನ್ಫ್ಯೂಸ್ ಮಾಡ್ತಾರೆ ನಮ್ಮ ಡಾಕ್ಟ್ರು. ಭಾಳ ಸರಳ ಅದ ಇದು. ಈಗ ಅಲ್ಲಿ ಹುಗ್ಗಿ ಮಾಡಿ ಇಟ್ಟಿರ್ತಾರೆ, ಬರೀ ಹಿಂಗೆ ನೋಡೋದಂದ್ರೆ ಇಷ್ಟು ಇಷ್ಟು ಇಷ್ಟಲಿಂಗ ಅದ ಅಷ್ಟೇ. ತಿಂದೇವಿ ಪ್ರಾಣಕ್ಕೆ ಹೋಗ್ತದೆ. ಅವಾಗ ಹುಗ್ಗಿ ತುಪ್ಪ ಇದು ಸೆಂಡ್ಗಿ ಉಪ್ಪಿನಕಾಯಿ ಎಲ್ಲ ಹೊಡೆದು ಮಾಡಿದಾಗ ಏನಾಗ್ತದೆ, ಆನಂದ ಆಕ್ಕದಿಲ್ಲ ಬಾಬಣ್ಣ. ಇಷ್ಟೇ ಇದು. ಅದು ಉಂಡೇವಿ ಅಂದ್ರೆ ಆರಾಮಾಗಿಬಿಡ್ತೈತಿ. ಸೊ ಹಿಂಗೆ ನಾವೆಲ್ಲ ಒಳ್ಳೆಯ ರೀತಿಯಿಂದ ಬದುಕೋಣ. ಅದನ್ನು ಹಂಡ್ರೆಡ್ ಪರ್ಸೆಂಟ್ ಭಾಗವಹಿಸ್ಬೇಕು ಮುಂದಿನ ಸಲ. ಎಲ್ಲ.